ಓಂ ಶಾಂತಿ. ನಿಮ್ಮಲ್ಲಿ ಎಷ್ಟು ಮಕ್ಕಳು ನಿಮಗೆ ಎದುರು ಉತ್ತರ ಕೊಡುತ್ತಾರೆ ಎಂದು ಭಾವಿಸುತ್ತೀರಿ? ನಾವು ಅವರಿಗೆ ಏನನ್ನಾದರೂ ಹೇಳುತ್ತೇವೆ ಮತ್ತು ನಾವು ಅವರ ಒಳ್ಳೆಯದಕ್ಕೆ ಹೇಳುತ್ತೇವೆ. ಪೋಷಕರು ಎಂದಿಗೂ ತಪ್ಪು ಹೇಳಲು ಸಾಧ್ಯವಿಲ್ಲ. ಅವರು ಮಗುವಿಗೆ ಒಳ್ಳೆಯದನ್ನು ಮಾತ್ರ ಹೇಳುತ್ತಾರೆ. ಮತ್ತು ಮಕ್ಕಳು ಏಕೆ ಬದಲಾಗಿದ್ದಾರೆ ಎಂದು ನಾವು ಆಶ್ಚರ್ಯಪಡುತ್ತೇವೆ. ನಾವು ನಮ್ಮ ಪೋಷಕರೊಂದಿಗೆ ಈ ರೀತಿ ಮಾತನಾಡಲಿಲ್ಲ. ಹಾಗಾದರೆ ನಮ್ಮ ಮಕ್ಕಳು ಏಕೆ ನಕಾರಾತ್ಮಕ ಈ ರೀತಿಯಲ್ಲಿ ಉತ್ತರಿಸುತ್ತಿದ್ದಾರೆ? ಏಕೆಂದರೆ ನಾವು ಅವರಿಗೆ ನೀಡುತ್ತಿರುವ ಸಲಹೆ ಅತ್ಯುತ್ತಮವಾಗಿದೆ. ನಾವು ಅವರಿಗೆ ನೀಡುವ ಕಲಿಕೆಯೂ ಅವರಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಆದರೆ ನಮ್ಮ ಮನಸ್ಥಿತಿಯ ಶಕ್ತಿಯು ವಿಚಲಿತವಾಗಿದೆ. ನಮ್ಮ ಮಾತುಗಳ ಮುಂಚೆಯೇ ನಮ್ಮ ಮನಸ್ಥಿತಿಯ ಶಕ್ತಿಯೇ ಅವರನ್ನು ತಲುಪುತ್ತದೆ. ನಮ್ಮ ಶಕ್ತಿ ಅವರಿಗೆ ತಲುಪುವುದಿಲ್ಲವೇ? ಇದನ್ನು ನೀವು ಯಾರೊಂದಿಗಾದರೂ ಪ್ರಯೋಗ ಮಾಡಿ ಮತ್ತು ಪರಿಶೀಲಿಸಿ. ನೀವು ಒಂದು ವಾರದಿಂದ ನಿಮ್ಮ ಮಕ್ಕಳ ಬಗ್ಗೆ ಯೋಚಿಸುತ್ತಿದ್ದೀರಿ ಎಂದು ಭಾವಿಸೋಣ. ಅವರು ಯಾಕೆ ಹೀಗೆ, ಏಕೆ ಹೀಗೆ ಮಾಡುತ್ತಾರೆ ಎಂದು ನೀವು ಯೋಚಿಸುತ್ತಿದ್ದೀರಿ. ನೀವು ಮಾತನಾಡುತ್ತಿಲ್ಲ, ಆದರೆ ಈ ರೀತಿ ಯೋಚಿಸುತ್ತಿದ್ದೀರಿ. ಯಾಕೆ ಹೀಗೆ ಮಾಡುತ್ತಾರೆ, ಯಾಕೆ ಹಾಗೆ ಮಾಡುತ್ತಾರೆ, ಹೀಗೆ ಮಾಡಬಾರದು, ಹಾಗೆ ಮಾಡಬಾರದು ಎಂದು. ಒಂದು ವಾರ ಅವರ ಬಗ್ಗೆ ಹೀಗೆ ಯೋಚಿಸಿ. ತದನಂತರ ನೇರವಾಗಿ ಹೋಗಿ ಅವರಿಗೆ ತಿಳಿಸಲು ನಿರ್ಧರಿಸಿ. ನೀವು ತುಂಬ ಪ್ರೀತಿಯಿಂದ ಮತ್ತು ಗೌರವದಿಂದ ಹೇಳಲು ನಿರ್ಧರಿಸಿದ್ದೀರಿ. ನಾವು ಅವರಿಗೆ ತುಂಬ ಸುಂದರವಾಗಿ ಒಂದು ಮಾತನ್ನು ಹೇಳುತ್ತೇವೆ, ನೀನು ಹಾಗೆ ಮಾಡಬಾರದು, ನೀನು ಹೀಗೆ ಮಾಡಬೇಕು. ನಾವು ಅವರಿಗೆ ಆ ಮಾತನ್ನು ಹೇಳಿದ ಕ್ಷಣ ನಿಮ್ಮ ಮಕ್ಕಳು ಇನ್ನು ಹಲವು ಮಾತುಗಳೊಂದಿಗೆ ಪ್ರತಿಕ್ರಿಯಿಸುತ್ತಾರೆ. ಹೀಗೆ ಆಗುವುದಿಲ್ಲವೇ? ಹೀಗೇ ಆಗುತ್ತದೆ. ಆದ್ದರಿಂದ ನಾವು ಅವರಿಗೆ ಹೇಳುತ್ತೇವೆ, ನಾನು ನಿನಗೆ ಕೇವಲ ಒಂದು ಮಾತನ್ನು ಹೇಳಿದೆ ಮತ್ತು ತುಂಬ ಪ್ರೀತಿಯಿಂದ ಹೇಳಿದೆ. ಪ್ರತಿಯಾಗಿ ನೀನು ನನಗೆ ತುಂಬ ಎದುರು ಮಾತುಗಳನ್ನು ಆಡಿದಿ. ಅವರು ಪ್ರತಿಯಾಗಿ ನಮಗೆ ಏನು ಹೇಳುತ್ತಾರೋ ಅದು ನಾವು ಅವರಿಗೆ ಹೇಳಿದ ಒಂದು ಮಾತಿಗೆ ಪ್ರತಿಕ್ರಿಯೆಯಲ್ಲ. ಒಂದು ವಾರದಿಂದ ನಾವು ಅವರ ಬಗ್ಗೆ ಯೋಚಿಸಿದ್ದ ಎಲ್ಲ ತಪ್ಪು ಆಲೋಚನೆಗಳಿಗೆ ಅವರು ಉತ್ತರ ಕೊಟ್ಟಿದ್ದಾರೆ. ಏಕೆಂದರೆ ನಮ್ಮ ಆಲೋಚನೆಗಳ ಪ್ರತಿ ಸಾಲುಗಳು ಅವರನ್ನು ತಲುಪುತ್ತವೆ. ಆದ್ದರಿಂದ ನಾವು ಯಾರೊಬ್ಬರ ಬಗ್ಗೆ ಹೆಚ್ಚು ಯೋಚಿಸಿದಾಗ ನಮ್ಮ ಸಂಬಂಧವು ಗಟ್ಟಿಯಾಗುವುದಿಲ್ಲ. ಏಕೆಂದರೆ ನಮ್ಮ ಎಲ್ಲ ತೊಂದರೆಗೊಳಗಾದ ಶಕ್ತಿಯು ಇನ್ನೊಬ್ಬ ವ್ಯಕ್ತಿಯನ್ನು ತಲುಪುತ್ತದೆ. ನಾವು ಪರಸ್ಪರ ಮಾತನಾಡುವ ಆಧಾರದ ಮೇಲೆ ಸಂಬಂಧವನ್ನು ನಾವು ನಿರ್ಮಿಸುತ್ತೇವೆ. ನಾವು ಪರಸ್ಪರ ಏನು ಮಾಡುತ್ತೇವೆ ಎಂಬುದರ ಮೇಲೆ ಸಂಬಂಧವು ಆಧರಿಸಿದೆ ಎಂದು ನಾವು ಭಾವಿಸಿದ್ದೇವೆ. ಆದರೆ ಸಂಬಂಧವು ನಮ್ಮ ನಡವಳಿಕೆಯ ಮೇಲೆ ಅವಲಂಬಿತವಾಗಿಲ್ಲ. ಸಂಬಂಧವು ನಮ್ಮ ಆಲೋಚನೆಗಳ ಮೇಲೆ ಅವಲಂಬಿತವಾಗಿದೆ. ನಾವು ಇತರ ಜನರ ಬಗ್ಗೆ ಏನು ಯೋಚಿಸುತ್ತೇವೆ? ಒಂದು ಮಗು ನಿಮ್ಮ ಮಾತನ್ನು ಕೇಳದಿದ್ದರೆ ನೀವು ಅವರ ಒಳ್ಳೆಯದಕ್ಕೆ ಏನನ್ನಾದರೂ ಹೇಳುತ್ತೀರಿ, ಆದರೆ ಅವರು ಅದನ್ನು ಸ್ವೀಕರಿಸುತ್ತಿಲ್ಲ. ಇದನ್ನು ಪ್ರಯೋಗಿಸಿ ನೋಡಿ. ನೀವು ಸಿದ್ಧರಿದ್ದೀರಾ? ನೀವು ಅವರೊಂದಿಗೆ ಮಾತನಾಡುವಾಗ ಅವರ ತಪ್ಪಿನ ಬಗ್ಗೆ ಹೇಳಬೇಡಿ, ಅವರ ವಿಶೇಷತೆಗಳನ್ನು ತಿಳಿಸಿ. ಇದನ್ನು ಪ್ರತಿದಿನ ಮಾಡಿ. ಅವರ ವಿಶೇಷ ಗುಣಮಟ್ಟದ ಬಗ್ಗೆ ಯೋಚಿಸಿ ಮತ್ತು ಆ ಗುಣಗಳ ಬಗ್ಗೆ ಅವರೊಂದಿಗೆ ಮಾತನಾಡಿ. ನಮ್ಮ ಆಲೋಚನೆ ಮತ್ತು ಅವರ ಗುಣಗಳ ಬಗ್ಗೆ ಮಾತನಾಡುವುದರಿಂದ ಅವರ ಆಂತರಿಕ ಶಕ್ತಿಗೆ ಏನಾಗುತ್ತದೆ? ಅವರ ಶಕ್ತಿ ಹೆಚ್ಚುತ್ತದೆ.
ನಾವು ಅವರಿಗೆ ತಿದ್ದುಪಡಿಗಳನ್ನು ನೀಡಬೇಕಾಗಿದೆ ಅಲ್ಲವೇ? ಆದರೆ ಕಲಿಕೆಯನ್ನು ಸ್ವೀಕರಿಸಲು ಸಹ ಇನ್ನೊಬ್ಬ ವ್ಯಕ್ತಿಯು ಏನನ್ನು ಹೊಂದಿರಬೇಕು? ಅವರಿಗೆ ಶಕ್ತಿ ಬೇಕು. ಹಾಗಾಗಿ ಪ್ರತಿದಿನ ಅವರ ವಿಶೇಷತೆಗಳನ್ನು ತಿಳಿಸಿ. ನೀನು ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀ, ನೀನು ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡುತ್ತೀ, ನೀನು ತುಂಬ ಪ್ರಾಮಾಣಿಕ. ಅವರ ಗುಣಮಟ್ಟದ ಬಗ್ಗೆ ಪ್ರತಿದಿನ ಬಹಳ ಪ್ರೀತಿಯಿಂದ ಮಾತನಾಡಿ. ಮತ್ತು ನೀವು ಅವರಿಗೆ ನೀಡಲು ಬಯಸುವ ಕಲಿಕೆ ಅದನ್ನು ಕೆಲವು ದಿನಗಳವರೆಗೆ ಹೇಳಬೇಡಿ. ಆದರೆ ಪ್ರತಿದಿನ ನೀವು ಬೆಳಗ್ಗೆ ಧ್ಯಾನಕ್ಕೆ ಕುಳಿತಾಗ ಅಥವಾ ಪ್ರಾರ್ಥನೆಗೆ ಕುಳಿತಾಗ ನೀವು ಅವರಿಗೆ ಏನು ಕಲಿಸಲು ಬಯಸುತ್ತೀರೋ ಅದನ್ನು ನಿಮ್ಮ ಮನಸ್ಸಿನಿಂದ ಅವರಿಗೆ ಕಳುಹಿಸಿ. ಏನನ್ನು ಮಾತನಾಡಬೇಡಿ, ಏಕೆಂದರೆ ನೀವು ಮಾತನಾಡುವಾಗ ನೀವು ಅವರಿಂದ ನಕಾರಾತ್ಮಕ ಪ್ರತಿಕ್ರಿಯೆಗಳನ್ನು ಪಡೆಯುತ್ತೀರಿ ಮತ್ತು ಆ ಪ್ರತಿಕ್ರಿಯೆಯಿಂದಾಗಿ ನಿಮ್ಮ ಸಂಬಂಧವು ಹದಗೆಡುತ್ತದೆ. ಆ ವ್ಯಕ್ತಿಯು ಈಗ ನಿಮ್ಮ ಮಾತನ್ನು ಕೇಳಲು ಸಿದ್ಧವಾಗಿಲ್ಲ. ಅವರು ಹೇಳುತ್ತಾರೆ, ಸಾಕು, ನಾನು ಪ್ರತಿದಿನ ಈ ವಿಷಯವನ್ನು ಕೇಳಲು ಬಯಸುವುದಿಲ್ಲ. ಇಲ್ಲವಾದರೆ ಅವರು ನಮ್ಮಿಂದ ದೂರ ಹೋಗುತ್ತಾರೆ, ಏಕೆಂದರೆ ನಾವು ಪ್ರತಿದಿನ ಒಂದೇ ವಿಷಯದ ಬಗ್ಗೆ ಮಾತನಾಡುತ್ತೇವೆ. ನಿಮ್ಮ ಮನಸ್ಸಿನ ಶಕ್ತಿಯನ್ನು ಬಳಸಿ. ದೇವರು ಅದನ್ನು ಸಕಾಶ್ ಎಂದು ಕರೆಯುತ್ತಾನೆ. ನಿಮ್ಮ ಸಂದೇಶವನ್ನು ಇಲ್ಲಿಂದ ಪ್ರಸಾರ ಮಾಡಿ. ಮೊದಲು ದೇವರನ್ನು ಸಂಪರ್ಕಿಸಿ, ತದನಂತರ ವ್ಯಕ್ತಿಗೆ ಬಹಳ ಒಳ್ಳೆಯ ಆಲೋಚನೆಯನ್ನು ಕಳುಹಿಸಿ. ನೀನು ತುಂಬ ಪ್ರೀತಿಯ ಆತ್ಮ, ನೀನು ತುಂಬ ಸುಂದರವಾದ ಗುಣಗಳನ್ನು ಹೊಂದಿದ್ದೀ ಎಂದು. ನೀನು ಹೀಗೆ ಮಾಡಿದರೆ ಅದು ನಿನಗೆ ಹೆಚ್ಚು ಪ್ರಯೋಜನಕಾರಿ ಆಗುತ್ತದೆ ಅಂತ ನನಗೆ ಅನಿಸುತ್ತದೆ. ನಮ್ಮ ಆತ್ಮದಿಂದ ಸಂದೇಶವನ್ನು ಕಳುಹಿಸಿ, ಪ್ರತಿದಿನ ಅದನ್ನು ಕಳುಹಿಸಿ. ಆದರೆ ಅವರಿಗೆ ಏನನ್ನು ಹೇಳಬೇಡಿ. ಸಂಬಂಧ ಗಟ್ಟಿಯಾಗುತ್ತದೆ. ಅವರ ಆಂತರಿಕ ಶಕ್ತಿ ಹೆಚ್ಚುತ್ತಲೇ ಇರುತ್ತದೆ. ಅವರ ಶಕ್ತಿ ಹೆಚ್ಚುತ್ತಿರುವಾಗ ನೀವು ಆ ಬೀಜವನ್ನು ಅವರ ಮನಸ್ಸಿನಲ್ಲಿ ನಿಧಾನವಾಗಿ ನೆಡುತ್ತೀರಿ. ನಿಮ್ಮ ಸಂದೇಶವನ್ನು ಸ್ವೀಕರಿಸುವ ಶಕ್ತಿ ಮತ್ತು ಅವರ ಜೀವನದಲ್ಲಿ ಕಾರ್ಯಗತಗೊಳಿಸುವ ಶಕ್ತಿ ಅವರಿಗೆ ಬರುತ್ತದೆ. ನೀವು ಇದನ್ನು ಮಾಡುವಾಗ ಯಾರ ಮನಸ್ಸು ಮೊದಲು ಶಾಂತವಾಗುತ್ತದೆ? ನಿಮ್ಮ ಮನಸ್ಸು. ಕೆಲವು ಸಂಗತಿಗಳು ಪ್ರತಿದಿನ ನಡೆಯುತ್ತಲೇ ಇರುತ್ತವೆ. ನನ್ನ ಮಕ್ಕಳು ಚೆನ್ನಾಗಿ ಓದುವುದಿಲ್ಲ ಎಂಬ ಹೇಳಿಕೆ ಎಲ್ಲ ಮನೆಯಲ್ಲಿ ಮಂತ್ರದಂತೆ ಆಗಿದೆ. ಮಕ್ಕಳು ಓದುವುದಿಲ್ಲ ಎಂದು ಮನೆಯಲ್ಲಿರುವ ಎಲ್ಲರೂ ದಿನನಿತ್ಯ ಹೇಳುತ್ತಲೇ ಇರುತ್ತಾರೆ. ಯಾರಾದರೂ ಮನೆಗೆ ಬಂದಾಗ ನನ್ನ ಮಕ್ಕಳು ಓದುವುದಿಲ್ಲ ಎಂದು ಪೋಷಕರು ಅವರಿಗೆ ಹೇಳುತ್ತಾರೆ ಮತ್ತು ಅವರೂ ಹೇಳುತ್ತಾರೆ, ಓ, ನಿಮ್ಮ ಮಕ್ಕಳು ಓದುವುದಿಲ್ಲವೇ? ಈ ಸಾಲು ಹಲವು ಬಾರಿ ಪುನರಾವರ್ತನೆಯಾಗುತ್ತದೆ. ನಮ್ಮ ಮಕ್ಕಳು ಅಧ್ಯಯನ ಮಾಡುವುದಿಲ್ಲ ಎಂಬ ನಕಾರಾತ್ಮಕ ಶಕ್ತಿಯು ಮನೆಯಲ್ಲಿ ಸೃಷ್ಟಿಯಾಗುತ್ತದೆ. ನೀವು ಈ ದ್ರವ್ಯವನ್ನು ಸಿಂಪಡಿಸಿದ ನಂತರ ನೀವು ಮಗುವನ್ನು ಅಧ್ಯಯನ ಮಾಡಲು ಹೇಳಿದರೆ, ಈಗ ನೀನು ಕೋಣೆಗೆ ಹೋಗಿ ಓದು ಎಂದು ನಾವು ಹೇಳಿದರೆ, ಆದರೆ ಆ ಕೋಣೆಯಲ್ಲಿ ನೀವು ಸಿಂಪಡಿಸಿದ ಏರ್ ಫ್ರೆಶ್ನರ್ ಯಾವುದು? ನಿಮ್ಮ ಮಕ್ಕಳು ಓದುವುದಿಲ್ಲ ಎಂದು. ಆ ಎಲ್ಲ ಕಂಪನಗಳು ಅವರ ಮನಸ್ಥಿತಿಯ ಮೇಲೆ ಪ್ರಭಾವ ಬೀರುತ್ತವೆ. ಅವರು ಅಧ್ಯಯನ ಮಾಡಲು ಕುಳಿತುಕೊಳ್ಳುತ್ತಾರೆ. ಅವರು ಅಧ್ಯಯನ ಮಾಡಲು ಐದು ನಿಮಿಷಗಳ ಕಾಲ ಪ್ರಯತ್ನಿಸುತ್ತಾರೆ. ಆದರೆ ಅವರು ಸ್ವೀಕರಿಸಿದ ಎಲ್ಲ ನಕಾರಾತ್ಮಕ ಶಕ್ತಿಯ ಕಾರಣ ಅವರಿಗೆ ಮನಸ್ಸನ್ನು ಕೇಂದ್ರೀಕರಿಸಲು ಮತ್ತು ಅಧ್ಯಯನ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಪುಸ್ತಕವನ್ನು ಮುಚ್ಚಿ ಓದಲು ಮನಸ್ಸಿಲ್ಲ ಎಂದು ಹೇಳುತ್ತಾರೆ.
ಈಗ ಅವರ ಕೊಠಡಿಯಲ್ಲಿ ಅಪೋಸಿಟ್ ಫ್ರೆಶ್ನರ್ ಅಂದರೆ ಸಕಾರಾತ್ಮಕ ಶಕ್ತಿಯನ್ನು ಸಿಂಪಡಿಸಿ ಮತ್ತು ವ್ಯತ್ಯಾಸವನ್ನು ನೋಡಿ. ಅಲ್ಲಿನ ವಾತಾವರಣವನ್ನು ಶುದ್ಧೀಕರಿಸಲು ನೀವು ಅವರ ಕೋಣೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಏರ್ ಫ್ರೆಶ್ನರನ್ನು ಸಿಂಪಡಿಸುತ್ತೀರಿ. ಏಕೆಂದರೆ ಅವರು ಅಲ್ಲಿ ಕುಳಿತು ಓದಬೇಕು. ಅವರು ತಮ್ಮ ಅಧ್ಯಯನದ ಮೇಲೆ ಕೇಂದ್ರೀಕರಿಸಬೇಕೆಂದು ನೀವು ಬಯಸುತ್ತೀರಿ. ಆ ಕೋಣೆಗೆ ನೀವು ಯಾವ ಆಲೋಚನೆಯನ್ನು ಹೊರಸೂಸುತ್ತಿದ್ದೀರಿ ಹೇಳಿ ನೋಡುವ. ಸಕಾರಾತ್ಮಕ ಶಕ್ತಿಯ ಆಲೋಚನೆಯನ್ನು ಹೊರಸೂಸುತ್ತಿದ್ದೀರಿ. ಆದ್ದರಿಂದ ಕಂಪನವು ಅವರ ಮನಸ್ಸಿನ ಸ್ಥಿತಿಯನ್ನು ಪ್ರಭಾವಿಸುತ್ತದೆ ಮತ್ತು ಅವರು ಆಸಕ್ತಿಯಿಂದ ಅಧ್ಯಯನ ಮಾಡಲು ಪ್ರಾರಂಭಿಸುತ್ತಾರೆ. ನೀವು ಅವರ ಕೋಣೆಗೆ ಯಾವ ಆಲೋಚನೆಯನ್ನು ರಚಿಸುತ್ತೀರಿ ಮತ್ತು ಹೊರಸೂಸುತ್ತೀರಿ? ಇದು ಸರಳ ವಿಜ್ಞಾನ ಎಂದು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಾವು ರಚಿಸುವ ಪ್ರತಿಯೊಂದು ಆಲೋಚನೆ ನಾವೆಲ್ಲರೂ ಅದನ್ನು ಅನುಭವಿಸಿದ್ದೇವೆ. ನಾವು ದೇವಸ್ಥಾನ, ಮಸೀದಿ, ಚರ್ಚ್ ಅಥವಾ ಗುರುದ್ವಾರಕ್ಕೆ ಹೋದಾಗ ದೇವರೊಂದಿಗೆ ಸಂಪರ್ಕ ಸಾಧಿಸುವುದು ಸುಲಭವಾಗುತ್ತದೆ. ಆದರೆ ಮನೆಯಲ್ಲಿ ಮಾಡಲು ಪ್ರಯತ್ನಿಸಿದಾಗ ಮನಸ್ಸು ಅಲ್ಲಿ ಇಲ್ಲಿ ಅಲೆದಾಡುತ್ತದೆ. ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗುತ್ತೇನೆ ಎಂದು ಹೇಳುತ್ತೇವೆ. ನಾನು ದೇವಸ್ಥಾನದಲ್ಲಿರುವಾಗ ನನ್ನ ಮನಸ್ಸು ಮತ್ತು ಬುದ್ಧಿಯು ಕೇಂದ್ರೀಕೃತವಾಗಿರುತ್ತದೆ. ಆದರೆ ಮನೆಯಲ್ಲಿ ನನಗೆ ಮನಸ್ಸನ್ನು ಕೇಂದ್ರೀಕರಿಸಲು ಸಾಧ್ಯವಾಗುವುದಿಲ್ಲ. ಇದು ಏಕೆ ಸಂಭವಿಸುತ್ತದೆ? ದೇವರು ಇರುವುದು ದೇವಸ್ಥಾನದಲ್ಲಿ ಮಾತ್ರವೇ? ಇಲ್ಲ. ನಾವು ಎಲ್ಲಿಂದಲೂ ದೇವರನ್ನು ಸ್ಮರಿಸುವಂತಾಗಬೇಕು. ಹಾಗಾದರೆ ನಾವು ದೇವಾಲಯದಲ್ಲಿಯೇ ಉತ್ತಮವಾಗಿ ಏಕಾಗ್ರತೆಯನ್ನು ಏಕೆ ಮಾಡುತ್ತೇವೆ? ಮನೆಯಲ್ಲಿ ಏಕೆ ಕೇಂದ್ರೀಕರಿಸಲು ಸಾಧ್ಯವಿಲ್ಲ? ಏಕೆಂದರೆ ದೇವಸ್ಥಾನ, ಮಸೀದಿ, ಗುರುದ್ವಾರ ಅಥವಾ ಆಶ್ರಮದಲ್ಲಿ ಬರುವ ಪ್ರತಿಯೊಬ್ಬರೂ ಒಂದೇ ರೀತಿಯ ಆಲೋಚನೆಗಳನ್ನು ಸೃಷ್ಟಿಸುತ್ತಾರೆ. ಎಲ್ಲರೂ ಬಂದು ಒಂದೇ ರೀತಿಯ ಆಲೋಚನೆಗಳನ್ನು ರಚಿಸಿದಾಗ ಪ್ರತಿಯೊಬ್ಬರು ದೇವರೊಂದಿಗೆ ಸಂಪರ್ಕ ಹೊಂದುತ್ತಾರೆ. ಪ್ರತಿಯೊಬ್ಬರು ತಮ್ಮೊಳಗೆ ದೇವರ ಶಕ್ತಿಯನ್ನು ತುಂಬುತ್ತಾರೆ. ಆದ್ದರಿಂದ ಇಡೀ ಸ್ಥಳವು ಆ ಕಂಪನಗಳಿಂದ ತುಂಬಿರುತ್ತದೆ. ಆದ್ದರಿಂದ ಯಾರಾದರೂ ಮೊದಲ ಬಾರಿಗೆ ಅಲ್ಲಿಗೆ ಹೋದಾಗಲೂ ಅವರು ಇದೇ ರೀತಿಯ ಆಲೋಚನೆಗಳನ್ನು ಸೃಷ್ಟಿಸುತ್ತಾರೆ. ಈಗ ನಿಮ್ಮ ಮಕ್ಕಳು ತಮ್ಮ ಕೋಣೆಯಲ್ಲಿ ಸಂಪೂರ್ಣ ಏಕಾಗ್ರತೆಯಿಂದ ಅಧ್ಯಯನ ಮಾಡಬೇಕೆಂದು ನೀವು ಬಯಸುತ್ತೀರಿ. ಹಾಗಾದರೆ ಆ ಕೋಣೆ ಅಥವಾ ಮನೆಯ ಕಂಪನ ಹೇಗಿರಬೇಕು? ಆದ್ದರಿಂದ ಮಗುವು ಅಧ್ಯಯನ ಮಾಡಲು ಆಸಕ್ತಿ ಹೊಂದಿಲ್ಲದಿದ್ದರೂ ಈಗ ಗಮನವಿಟ್ಟು ಅಧ್ಯಯನ ಮಾಡಲು ಪ್ರಾರಂಭಿಸುತ್ತದೆ. ನಮ್ಮಲ್ಲಿ ತುಂಬ ಶಕ್ತಿ ಇದೆ. ಅಂದರೆ ಯಾರಾದರೂ ಓದಲು ಬಯಸಿದರೆ ನಾವು ಅವರ ಮನಸ್ಸನ್ನು ತೊಂದರೆಗೊಳಿಸಬಹುದು. ಅಂತೆಯೇ ಯಾರಾದರೂ ಅಧ್ಯಯನ ಮಾಡಲು ಬಯಸದಿದ್ದರೂ ಸಹ ನಾವು ಅವರನ್ನು ಅಧ್ಯಯನ ಮಾಡಲು ಬಯಸುವಂತೆ ಮಾಡುವ ಶಕ್ತಿಯನ್ನು ಸಹ ನಾವು ಹೊಂದಿದ್ದೇವೆ. ನಾವು ಅವರ ಕೋಣೆಯಲ್ಲಿ ಅಥವಾ ಮನೆಯಲ್ಲಿ ಆ ಕಂಪನವನ್ನು ಸೃಷ್ಟಿಸುತ್ತೇವೆ. ಹಾಗಾದರೆ ಮನೆಯಲ್ಲಿ ಯಾವ ಶಕ್ತಿಯು ಹೊರಸೂಸುತ್ತದೆ? ನಾವು ಈಗಿಂದಲೇ ಗಾಳಿಯಲ್ಲಿನ ಕಂಪನಗಳನ್ನು ಶುದ್ಧೀಕರಿಸಬೇಕಾಗಿದೆ. ನಿಮ್ಮ ಮನೆಯಲ್ಲಿ ನೀವು ಪ್ರತಿದಿನ ಯಾವ ಕಂಪನ ಮತ್ತು ಶಕ್ತಿಯನ್ನು ಹೊರಸೂಸುತ್ತೀರಿ? ಯಾವುದಾದರೂ ಒಂದು ವಿಚಾರವನ್ನು ಹೇಳಿ. ನಮ್ಮ ಆಲೋಚನೆಗಳ ಬಗ್ಗೆ ನಾವು ತುಂಬ ಸ್ಪಷ್ಟವಾಗಿರಬೇಕು. ಈ ಪರಿಸ್ಥಿತಿಯಲ್ಲಿ ಮತ್ತು ಈ ವ್ಯಕ್ತಿಗೆ ನಾವು ಯಾವ ಆಲೋಚನೆಯನ್ನು ರಚಿಸಬೇಕು?
ಯಾವ ಆಲೋಚನೆ ಇರಬೇಕು? ಇದು ತುಂಬ ಸುಲಭ. ಅವನು ಅಧ್ಯಯನ ಮಾಡಲಿ ಹಾಗೆ ಯೋಚಿಸಿದರೆ ಈಗ ಅವನು ಅಧ್ಯಯನ ಮಾಡುತ್ತಿಲ್ಲ ಎಂದರ್ಥ. ಸಮೀಕರಣವು ತುಂಬ ಸ್ಪಷ್ಟವಾಗಿರಬೇಕು. ಆಲೋಚನೆ ಹೀಗೆ ಇರಬೇಕು: ಅವರ ಏಕಾಗ್ರತೆ ಶಕ್ತಿ ಅತ್ಯುನ್ನತವಾಗಿದೆ. ನನ್ನ ಮಗು ಶಕ್ತಿಯುತ ಆತ್ಮ. ಅವರು ತಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚು ಅಧ್ಯಯನ ಮಾಡುತ್ತಾರೆ ಮತ್ತು ಅವರ ಯಶಸ್ಸು ಖಚಿತವಾಗಿದೆ. ಕೇವಲ ಈ ನಾಲ್ಕು ಸಾಲುಗಳು ಆಶೀರ್ವಾದಗಳಾಗಿವೆ. ನಾವು ನಮ್ಮ ಮಕ್ಕಳನ್ನು ದೂರದ ಸ್ಥಳಗಳಿಗೆ ಕರೆದೊಯ್ಯುತ್ತೇವೆ. ಅವರಿಗೆ ಪರೀಕ್ಷೆಗಳಿವೆ ಎಂದು ನಾವು ಹೇಳುವ ಮೂಲಕ ಅವರನ್ನು ಆಶೀರ್ವದಿಸುವಂತೆ ನಾವು ಸಂತರಲ್ಲಿ ವಿನಂತಿಸುತ್ತೇವೆ. ಅವರು ಖಂಡಿತವಾಗಿಯೂ ನಿಮ್ಮ ಮಕ್ಕಳನ್ನು ಆಶೀರ್ವದಿಸುತ್ತಾರೆ. ಆದರೆ ಮನೆಗೆ ಬಂದ ನಂತರ ನಾವು ದಿನವಿಡೀ ಆಶೀರ್ವಾದದ ಶಕ್ತಿಯನ್ನು ನೀಡದಿದ್ದರೆ ಅವರ ಭವಿಷ್ಯವನ್ನು ಬದಲಾಯಿಸಲು ನಮಗೆ ಸಾಧ್ಯವಾಗುವುದಿಲ್ಲ. ಆಶೀರ್ವಾದದಲ್ಲಿ ತುಂಬ ಶಕ್ತಿ ಇದೆ. ಆಶೀರ್ವಾದದ ಶಕ್ತಿಯು ಇತರ ವ್ಯಕ್ತಿಯ ಭವಿಷ್ಯವನ್ನು ಬದಲಾಯಿಸಬಹುದು. ಇದನ್ನು ಬದಲಾಯಿಸಲು ಸಾಧ್ಯವೇ? ಸಾಧ್ಯವಿದೆ. ನಮಗೆ ಏನಾದರೂ ಮುಖ್ಯವಾಗಿ ಬೇಕಾದಾಗ ನಾವು ಏನು ಮಾಡುತ್ತೇವೆ? ನಮ್ಮ ಹಿರಿಯರಿಂದ ಆಶೀರ್ವಾದ ಪಡೆಯುತ್ತೇವೆ. ಅವರು ನಮ್ಮನ್ನು ಏನು ಆಶೀರ್ವದಿಸುತ್ತಾರೆ? ಈ ಕಾರ್ಯದಲ್ಲಿ ನೀವು ಯಶಸ್ವಿಯಾಗುತ್ತೀರಿ ಎಂದು. ನಾವು ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳುತ್ತೇವೆ ಮತ್ತು ನಾವು ನಮ್ಮ ಕೆಲಸಕ್ಕೆ ಹೋಗುತ್ತೇವೆ. ನಮ್ಮ ಕಾರ್ಯವು ಯಶಸ್ವಿಯಾಗಿ ನೆರವೇರುತ್ತದೆ. ನಾವು ಹಿಂದಿರುಗಿ ಬಂದು ನಿಮ್ಮ ಆಶೀರ್ವಾದದಿಂದ ನನ್ನ ಕಾರ್ಯವು ಯಶಸ್ವಿಯಾಗಿ ಪೂರ್ಣಗೊಂಡಿದೆಯೇ ಎಂದು ಹೇಳುತ್ತೇವೆ. ನಾವು ಹಾಗೆ ಹೇಳುವುದಿಲ್ಲವೇ? ನಾವು ಹೇಳುತ್ತೇವೆ. ವಾಸ್ತವವಾಗಿ ಅವರ ಆಶೀರ್ವಾದ ನಮ್ಮ ಕೆಲಸವನ್ನು ಪೂರ್ಣಗೊಳಿಸಲಿಲ್ಲ. ಅವರ ಆಶೀರ್ವಾದವು ನಮ್ಮ ಮನಸ್ಥಿತಿಯನ್ನು ಉನ್ನತೀಕರಿಸುತ್ತದೆ ಅಥವಾ ಸಶಕ್ತಗೊಳಿಸುತ್ತದೆ ಮತ್ತು ಸರಿಯಾದ ಸ್ಥಿತಿಯಲ್ಲಿರುವ ಮನಸ್ಸು ಆ ಕಾರ್ಯದಲ್ಲಿ ಕೆಲಸ ಮಾಡಿದಾಗ ನಮ್ಮ ಕಾರ್ಯವು ಯಶಸ್ವಿಯಾಗಿ ನೆರವೇರುತ್ತದೆ. ಆದರೆ ಯಾರಿಂದಾಗಿ ನಮ್ಮ ಮನಸ್ಥಿತಿ ಚೆನ್ನಾಗಿದೆ? ಅವರ ಆಶೀರ್ವಾದದಿಂದ. ಮುಂದಿನ ಮೂರು ತಿಂಗಳವರೆಗೆ ನಮ್ಮ ಮನೆಯಲ್ಲಿ ಆಶೀರ್ವಾದವನ್ನು ನಾವು ಹೊರಸೂಸಬೇಕು. ನಾವು ಅದನ್ನು ಮಾಡೋಣವೇ? ನಿಮಗೆ ನಾಲ್ಕು ಸಾಲುಗಳು ಚೆನ್ನಾಗಿ ನೆನಪಿದೆಯೇ? ಅದನ್ನು ಒಟ್ಟಿಗೆ ಪುನರಾವರ್ತಿಸೋಣ. ಅವನು ಶಕ್ತಿಯುತ ಆತ್ಮ. ಅವನ ಏಕಾಗ್ರತೆಯ ಶಕ್ತಿ ಅತ್ಯುನ್ನತವಾಗಿದೆ. ಇನ್ನೊಂದು ಸರಿ ಹೇಳಿ. ಅವನ ಏಕಾಗ್ರತೆಯ ಶಕ್ತಿ ಅತ್ಯುನ್ನತವಾಗಿದೆ. ಅವನು ತನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚು ಅಧ್ಯಯನ ಮಾಡುತ್ತಾನೆ. ಅವರ ಯಶಸ್ಸು ನಿಶ್ಚಿತ. ಕೇವಲ ನಾಲ್ಕು ಸಾಲುಗಳು, ಬಹಳ ಸುಲಭ. ಶಕ್ತಿಯುತ ಆತ್ಮ ಅತ್ಯಧಿಕ ಏಕಾಗ್ರತೆಯ ಶಕ್ತಿಯನ್ನು ಹೊಂದಿದ್ದಾನೆ. ಅವನು ತನ್ನ ಸಾಮರ್ಥ್ಯವನ್ನು ಮೀರಿ ಅಧ್ಯಯನ ಮಾಡುತ್ತಾನೆ. ಅವನಿಗೆ ಯಶಸ್ಸು ನಿಶ್ಚಿತ. ಮನೆಯಲ್ಲಿ ಪೋಷಕರು ಇಂದಿನಿಂದ ಪ್ರಾರಂಭಿಸಿ. ಪರೀಕ್ಷೆಯ ಕೊನೆಯ ದಿನದವರೆಗೆ ಇದನ್ನು ಮುಂದುವರಿಸಿದರೆ, ನೀವು ಇದನ್ನು ಮಾತ್ರ ಯೋಚಿಸಿದರೆ ಮತ್ತು ಇದನ್ನು ಮಾತ್ರ ಮಾತನಾಡಿದರೆ, ನಿಮ್ಮ ಮಗು ಮೊದಲು ಎಂಬತ್ತೈದು ಅಂಕ ಗಳಿಸಿದ್ದರೆ ಈಗ ಅವನು ತೊಂಬತ್ತು ಅಂಕ ಗಳಿಸುತ್ತಾನೆ. ಮೊದಲು ತೊಂಬತ್ತು ಇದ್ದರೆ ಈಗ ತೊಂಬತ್ತೈದು ಆಗಲಿದೆ. ಈ ಹಿಂದೆ ತೊಂಬತ್ತೈದು ಇದ್ದರೆ ಈಗ ನೂರು ಆಗಲಿದೆ. ನೀವು ಅವರಿಗೆ ಶಕ್ತಿಯನ್ನು ರಚಿಸಬೇಕಾಗಿದೆ. ಅವರಿಗೆ ಉತ್ತಮ ಆಹಾರ ನೀಡುವತ್ತ ಗಮನ ಹರಿಸುತ್ತೇವೆ. ಹಾಲು ಕೊಡುತ್ತೇವೆ, ಬಾದಾಮ್ ಕೊಡುತ್ತೇವೆ, ಇದು ಕೂಡ ಒಳ್ಳೆಯದೇ. ಅವರ ದೇಹವನ್ನು ಚೈತನ್ಯಗೊಳಿಸುವುದರ ಹೊರತಾಗಿ ನಾವು ಅವರ ಮನಸ್ಸನ್ನು ಸಶಕ್ತಗೊಳಿಸಬೇಕಾಗಿದೆ. ಇಂದಿನಿಂದಲೇ ಪ್ರಾರಂಭಿಸಿ.
ಬೆಳಗ್ಗೆ ಬೇಗ ಎದ್ದೇಳಿ, ದೇವರೊಂದಿಗೆ ಸಂಪರ್ಕ ಸಾಧಿಸಿ, ಈ ಶಕ್ತಿಯನ್ನು ಸೃಷ್ಟಿಸಿ ಮತ್ತು ಅದನ್ನು ಅವರಿಗೆ ಹೊರಸೂಸಿ. ಅದೇ ರೀತಿ ರಾತ್ರಿಯೂ ಸಹ ದೇವರನ್ನು ಸಂಪರ್ಕಿಸಿ ಮತ್ತು ಮನೆಯಲ್ಲಿ ಈ ಶಕ್ತಿಯನ್ನು ಹೊರಸೂಸಿಕೊಳ್ಳಿ. ನೀವು ಮಗುವನ್ನು ಅಥವಾ ಅವನ ಪರೀಕ್ಷೆಗಳನ್ನು ನೆನಪಿಸಿಕೊಂಡಾಗಲೆಲ್ಲ ಮೂವತ್ತು ಸೆಕೆಂಡುಗಳ ಕಾಲ ವಿರಾಮಗೊಳಿಸಿ ಮತ್ತು ಈ ಶಕ್ತಿಯನ್ನು ರಚಿಸಿ ಮತ್ತು ಅದನ್ನು ಮನೆಯಲ್ಲಿಯೇ ಹೊರಸೂಸಿ. ಯಾರಾದರೂ ಬಂದು ನಿಮ್ಮ ಮಗುವಿಗೆ ಪರೀಕ್ಷೆ ಇದೆ ಎಂದು ಆತಂಕವನ್ನು ಸೃಷ್ಟಿಸಿದರೂ ಪೂರ್ಣ ವಿರಾಮ ಹಾಕಿ ಮತ್ತು ನೀವು ಮನೆಯಲ್ಲಿ ಆ ರೀತಿ ಮಾತನಾಡಬೇಡಿ ಎಂದು ಹೇಳಿ. ಆತಂಕದ ಆಲೋಚನೆಗಳಿಲ್ಲ, ಉದ್ವೇಗದ ಆಲೋಚನೆಗಳಿಲ್ಲ. ನಿಮ್ಮ ಮನೆ ಶಕ್ತಿಯುತ ಮತ್ತು ಹೆಚ್ಚಿನ ಶಕ್ತಿಯ ಮನೆ ಆಗಬೇಕು. ಹೆಚ್ಚಿನ ಶಕ್ತಿಯ ಮನೆಯಲ್ಲಿ ಮಗು ಅಧ್ಯಯನ ಮಾಡುವಾಗ ಅವನ ಮನಸ್ಥಿತಿ ಏನಾಗುತ್ತದೆ? ಅವನ ಮನಸ್ಸು ಕೇಂದ್ರೀಕೃತವಾಗಿರುತ್ತದೆ ಮತ್ತು ಸ್ಥಿರವಾಗಿರುತ್ತದೆ. ಅವನಿಗೆ ಅಧ್ಯಯನ ಮಾಡಲು ಅನಿಸುತ್ತದೆ. ಅವನ ಸಾಮರ್ಥ್ಯ ಹೆಚ್ಚುತ್ತಲೇ ಇರುತ್ತದೆ. ಇಡೀ ಪ್ರಕ್ರಿಯೆಯಲ್ಲಿ ಅವನು ಕೇವಲ ಅಧ್ಯಯನದಲ್ಲಿ ಉತ್ತಮನಾಗುವುದಿಲ್ಲ, ಅವನು ಹೆಚ್ಚು ಅಂಕಗಳನ್ನು ಪಡೆಯುತ್ತಾನೆ ಮಾತ್ರವಲ್ಲ, ಅವನ ಆತ್ಮಶಕ್ತಿಯು ಹೆಚ್ಚಾಗುತ್ತದೆ. ಇಂದು ಬಹಳಷ್ಟು ಮಕ್ಕಳು ಪರೀಕ್ಷೆಯ ಸಮಯದಲ್ಲಿ ಭಯಪಡುತ್ತಾರೆ. ಅನೇಕ ಮಕ್ಕಳು ಆತಂಕವನ್ನು ಅನುಭವಿಸುತ್ತಿದ್ದಾರೆ. ನಾವು ಅವರನ್ನು ಅತ್ಯುತ್ತಮ ಶಾಲೆಗೆ ಕಳುಹಿಸಿದ್ದೇವೆ. ನಾವು ಅವರನ್ನು ಅತ್ಯುತ್ತಮ ತರಬೇತಿ ತರಗತಿಗಳಿಗೆ ಕಳುಹಿಸಿದ್ದೇವೆ. ನಾವು ಅವರಿಗೆ ಉತ್ತಮ ಆಹಾರವನ್ನು ನೀಡಿದ್ದೇವೆ. ಈಗ ನಾವು ಅವರಿಗೆ ಉತ್ತಮ ಶಕ್ತಿಯನ್ನು ನೀಡಬೇಕಾಗಿದೆ. ಈಗ ನಾವು ನಮ್ಮ ಮನೆಯನ್ನು ಹೆಚ್ಚಿನ ಶಕ್ತಿಯ ಮನೆಯಾಗಿ ಮಾಡಬೇಕಾಗಿದೆ. ನೀವು ಅದನ್ನು ಮಾಡಲು ಸಿದ್ಧರಿದ್ದೀರಾ? ನಾವು ನಮ್ಮ ಮನೆಯನ್ನು ಹೆಚ್ಚಿನ ಶಕ್ತಿಯ ಮನೆಯನ್ನಾಗಿ ಮಾಡಬೇಕಾಗಿದೆ. ಆದ್ದರಿಂದ ನಮ್ಮ ಮನೆಯಲ್ಲಿ ವಾಸಿಸುವ ಪ್ರತಿಯೊಬ್ಬರ ಮನಸ್ಸು ಸ್ವಚ್ಛವಾಗುತ್ತದೆ. ಅವರು ಹಳೆಯ ವಿಷಯಗಳನ್ನು ಬಿಟ್ಟು ಬಿಡುತ್ತಾರೆ ಮತ್ತು ಅವರು ಅತ್ಯುನ್ನತ ಏಕಾಗ್ರತೆಯ ಶಕ್ತಿಯನ್ನು ಹೊಂದುತ್ತಾರೆ. ಇಂದಿನಿಂದ ಪರೀಕ್ಷೆ ಮುಗಿಯುವವರೆಗೂ ನಮ್ಮ ಮನೆಯಲ್ಲಿ ಯಾವುದೇ ವಾದ ವಿವಾದಗಳು ನಡೆಯಬಾರದು. ನೀವು ಇದನ್ನು ಮಾಡಲು ಸಿದ್ಧರಿದ್ದೀರಾ? ಮುಂದಿನ ಎರಡೂವರೆ ತಿಂಗಳುಗಳವರೆಗೆ ಮನೆಯಲ್ಲಿ ಯಾವುದೇ ವಾದಗಳು ಇರುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಬಹುದೇ? ನಿಮ್ಮಲ್ಲಿ ಎಷ್ಟು ಮಂದಿ ನಿಮ್ಮ ಮಕ್ಕಳ ಸಲುವಾಗಿ ಇದನ್ನು ಮಾಡಲು ಸಿದ್ಧರಿದ್ದೀರಿ? ಅವರು ಅಧ್ಯಯನ ಮಾಡುತ್ತಿದ್ದಾರೆ ಮತ್ತು ನಾವು ಅವರಿಗೆ ಈ ರೀತಿಯಲ್ಲಿ ಬೆಂಬಲ ನೀಡಬೇಕು. ಮುಂದಿನ ಒಂದೆರಡು ತಿಂಗಳು ಯಾವುದೇ ವಾದಗಳನ್ನು ಮಾಡದಿರಲು ಸಾಧ್ಯವೇ? ಏನಾದರೂ ಬಂದರೂ ಮತ್ತು ಇತರ ವ್ಯಕ್ತಿಯೊಂದಿಗೆ ಚರ್ಚಿಸಲು ನಿಮಗೆ ಅನಿಸಿದರೂ ನೀವು ಈ ಬಗ್ಗೆ ನಂತರ ಮಾತನಾಡುತ್ತೀರಿ, ಈಗಲ್ಲ. ನಾವು ನಮ್ಮ ಜೀವನದಲ್ಲಿ ಕೆಲವು ಶಿಸ್ತುಗಳನ್ನು ರಚಿಸಬೇಕಾಗಿದೆ. ನಾವು ಗುರಿಯನ್ನು ಹೊಂದಿಸಬೇಕು ಮತ್ತು ಅದರ ಸಲುವಾಗಿ ಅದನ್ನು ಮಾಡಬೇಕು. ಮತ್ತು ನಾವು ಅದನ್ನು ಮಾಡುವಾಗ ನಮ್ಮ ಸಂಸ್ಕಾರವು ಬದಲಾಗುತ್ತದೆ. ನಾವು ಗಮನ ಹರಿಸದೆ ಮಕ್ಕಳನ್ನು ಹೋಗಿ ಓದಲು ಹೇಳುತ್ತೇವೆ ಮತ್ತು ನಾವು ಇನ್ನೊಂದು ಕೋಣೆಯಲ್ಲಿ ಜಗಳವಾಡುತ್ತೇವೆ. ಅದರಿಂದ ಮನೆ ಮಾಲಿನ್ಯವಾಗುತ್ತದೆ. ಕಲುಷಿತ ವಾತಾವರಣದಲ್ಲಿ ಚೆನ್ನಾಗಿ ಓದಲು ಸಾಧ್ಯವಿಲ್ಲ. ಮಕ್ಕಳನ್ನು ಓದಲು ಹೇಳುತ್ತೇವೆ, ಆದರೆ ಒಳಗೊಳಗೆ ತುಂಬ ಆತಂಕದಲ್ಲಿರುತ್ತೇವೆ. ನಾವು ನಮ್ಮ ಕಾರ್ಯಗಳ ಬಗ್ಗೆ ಉದ್ವಿಗ್ನತೆ ಮತ್ತು ಆತಂಕದಲ್ಲಿ ಇರುತ್ತೇವೆ. ಇದರಿಂದ ಮನೆ ಮಾಲಿನ್ಯವಾಗುತ್ತದೆ.
ಮನೆಯ ಶಕ್ತಿ ಕಲುಷಿತಗೊಂಡಾಗ ಮಕ್ಕಳು ಚೆನ್ನಾಗಿ ಓದಲು ಸಾಧ್ಯವಿಲ್ಲ. ಇನ್ನು ಮಕ್ಕಳು ಏಕಾಗ್ರತೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಏಕೆ ಏಕಾಗ್ರತೆ ಮಾಡಲು ಸಾಧ್ಯವಾಗುತ್ತಿಲ್ಲ? ಏಕೆಂದರೆ ಮನೆಯಲ್ಲಿ ಶಕ್ತಿಯು ತೊಂದರೆಗೊಳಗಾಗಿದೆ. ನಾವು ಅವರಿಗೆ ಹೇಳುತ್ತೇವೆ, ಏಕಾಗ್ರತೆಯಿಂದ ಓದಿ, ಅದನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ ಎನ್ನುತ್ತಾರೆ. ನಾವು ಮತ್ತೆ ಅವರನ್ನು ಕೇಂದ್ರೀಕರಿಸಲು ಹೇಳುತ್ತೇವೆ. ಅವರು ಏಕಾಗ್ರತೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಏಕಾಗ್ರತೆ ಸಾಧ್ಯವಾಗುವಂತಹ ವಾತಾವರಣವನ್ನು ನಾವು ನಿರ್ಮಿಸಬೇಕಾಗಿದೆ. ನಮ್ಮಲ್ಲಿ ತುಂಬ ಶಕ್ತಿ ಇದೆ, ಅದನ್ನು ನಾವು ಅರಿವಿಲ್ಲದೆ ವ್ಯರ್ಥ ಮಾಡುತ್ತಿದ್ದೇವೆ. ಅದು ಖಾಲಿಯಾಗುತ್ತಲೇ ಹೋಗುತ್ತದೆ. ಶಕ್ತಿಯನ್ನು ಉಳಿಸಬೇಕಾಗಿದೆ. ನಾವು ಈ ನಾಲ್ಕು ಆಲೋಚನೆಗಳನ್ನು ರಚಿಸುವಾಗ ನಾವು ಏನು ಮಾಡುತ್ತಿದ್ದೇವೆ? ಅದೇ ಪರಿಸ್ಥಿತಿಯ ಕಡೆಗೆ ನಾವು ನಮ್ಮ ಆಲೋಚನೆಗಳನ್ನು ಬದಲಾಯಿಸುತ್ತಿದ್ದೇವೆ. ಪರೀಕ್ಷೆ ಎಂದಾಗ ಟೆನ್ಷನ್ ಸಹಜ ಎಂದು ಪ್ರತಿಯೊಬ್ಬ ಪಾಲಕರು ಹೇಳುತ್ತಾರೆ. ವಾಸ್ತವವಾಗಿ ಮಗು ಉದ್ವೇಗವನ್ನು ಅನುಭವಿಸದಿದ್ದರೂ ಅವನು ಹೇಗೆ ಉದ್ವಿಗ್ನನಾಗುವುದಿಲ್ಲ ಎಂದು ನಾವು ಮಗುವನ್ನು ಕೇಳುತ್ತೇವೆ. ನಿನಗೆ ಟೆನ್ಷನ್ ಇಲ್ಲವೇ? ನಾಳೆ ನಿನಗೆ ಪರೀಕ್ಷೆ ಇದೆ ಅಂದರೆ ಅವರು ಉದ್ವೇಗವನ್ನು ಅನುಭವಿಸಬೇಕು ಎಂದು ನಮಗೆ ಅನಿಸುತ್ತದೆ. ಒತ್ತಡಕ್ಕೆ ಒಳಗಾಗುವುದು ಅಥವಾ ಭಯಪಡುವುದು ಹೇಗೆ ಎಂದು ನಾವು ಅವರಿಗೆ ಕಲಿಸುತ್ತೇವೆ. ಇಲ್ಲದಿದ್ದರೆ ಅವರಿಗೆ ಭಯವಿಲ್ಲ, ಅವರ ಆತಂಕವನ್ನು ಅನುಭವಿಸುವುದಿಲ್ಲ. ಆದರೆ ನಾವು ಅವರಿಗೆ ಕಲಿಸುತ್ತೇವೆ. ಈಗ ನಾವು ಅವರಿಗೆ ಹೇಗೆ ಸ್ಥಿರವಾಗಿರಬೇಕೆಂದು ಕಲಿಸಬೇಕು. ಶಕ್ತಿಯುತವಾಗಿ ಉಳಿಯುವುದು ಹೇಗೆ ಎಂದು ನಾವು ಅವರಿಗೆ ಕಲಿಸಬೇಕು. ಅದೇ ಪರಿಸ್ಥಿತಿಯಲ್ಲಿ ಮೊದಲು ನಾವು ನಕಾರಾತ್ಮಕವಾಗಿ ಯೋಚಿಸಿದ್ದೇವೆ. ಈಗ ಅದೇ ಪರಿಸ್ಥಿತಿಯಲ್ಲಿ ನಾವು ಹೇಗೆ ಸಕಾರಾತ್ಮಕವಾಗಿ ಯೋಚಿಸಬೇಕೆಂದು ಕಲಿಸಬೇಕು. ಕೇವಲ ನಾಲ್ಕು ಆಲೋಚನೆಗಳು. ನಮ್ಮ ಆಲೋಚನೆಗಳು ಪರಿಸ್ಥಿತಿಯ ಮೇಲೆ ಪ್ರಭಾವ ಬೀರಲು ಪ್ರಾರಂಭಿಸುತ್ತವೆ. ಸಕಾರಾತ್ಮಕ ಆಲೋಚನೆಗಳು ಬಂದಾಗ ನಮ್ಮ ಆರೋಗ್ಯವೂ ಬದಲಾಗುತ್ತದೆ, ನಮ್ಮ ಮನೆಯ ಶಕ್ತಿ ಬದಲಾಗುತ್ತದೆ, ಪರಿಸ್ಥಿತಿ ಬದಲಾಗುತ್ತದೆ. ಪರೀಕ್ಷೆಗಳು ಬರುತ್ತವೆ ಮತ್ತು ಹೋಗುತ್ತವೆ. ಮನೆಯ ಶಕ್ತಿಯು ಶಕ್ತಿಯುತವಾಗಿ ಉಳಿಯಬೇಕು. ನಮ್ಮ ಮಕ್ಕಳ ಸಾಮರ್ಥ್ಯ ಹೆಚ್ಚಬೇಕು, ಅವರ ಯಶಸ್ಸು ಖಚಿತವಾಗಬೇಕು. ಇಲ್ಲಿ ಆ ಶಕ್ತಿ ನಮಗಿದೆ. ಆದರೆ ನಾವು ಕಾಳಜಿ ವಹಿಸದಿದ್ದರೆ, ಮನೆಯಲ್ಲಿ ಪ್ರತಿಯೊಬ್ಬರು ನಕಾರಾತ್ಮಕ ಆಲೋಚನೆಗಳನ್ನು ಹುಟ್ಟುಹಾಕಿದರೆ, ಮಗುವಿನ ಸಾಮರ್ಥ್ಯವು ಎಂಬತ್ತು ಅಂಕಗಳು ಆಗಿದ್ದರೂ ಈಗ ಅದು ಎಪ್ಪತ್ತೆಂಟು ಅಂಕಗಳಿಗೆ ಇಳಿಯುತ್ತದೆ. ಏಕೆಂದರೆ ಶಕ್ತಿ ಕಡಿಮೆಯಾಗುತ್ತದೆ. ನಾವು ಈ ಸಮೀಕರಣವನ್ನು ಜೀವನದ ಪ್ರತಿಯೊಂದು ಸಂದರ್ಭದಲ್ಲೂ ಮತ್ತು ಪ್ರತಿಯೊಂದು ಸನ್ನಿವೇಶಕ್ಕೂ ಅನ್ವಯಿಸಬೇಕಾಗಿದೆ. ಓಂ ಶಾಂತಿ.